ಗೋಧ್ರಾ ಮಾದರಿ ದಾಳಿ ಅಂಥೇಳಿ ಹರಿಪ್ರಸಾದ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹರಿಪ್ರಸಾದ್ ಗಡಿಪಾರಿಗೆ ಈಗ ಶ್ರೀರಾಮುಲು ಒತ್ತಾಯ ಬಂದಿರುವಂಥ ಹಿನ್ನೆಲೆ ಶ್ರೀರಾಮುಲು ಅವರ ಹೇಳಿಕೆಗೆ ಈಗ ಟ್ವೀಟ್ನಲ್ಲಿ ಹರಿಪ್ರಸಾದ್ ತಿರುಗೇಟನ್ನು ಕೊಟ್ಟಿದ್ದಾರೆ. ನನ್ನನ್ನ ಒತ್ತಾಯಿಸುವ ಬದಲು ನೀವೇ ಗಡಿಪಾರಿನಿಂದ ಪಾರಾಗಿ, ನೀವು ಗಂಭೀರ ಕ್ರಿಮಿನಲ್ ಪ್ರಕರಣಗಳನ್ನು ಎದುರಿಸ್ತಾ ಇದ್ದೀರಿ, ಕಳ್ಳತನದಿಂದ ಗಣಿಗಾರಿಕೆ ನಡೆಸಿ ರಾಜ್ಯದ ಬೊಕ್ಕಸಕ್ಕೆ ದ್ರೋಹ ಮಾಡಿದ್ರಿ, ಸರ್ಕಾರಕ್ಕೆ ತೆರಿಗೆ ನೀಡದೆ ವಂಚನೆ ಮಾಡಿರೋದು ರಾಜ್ಯದ್ರೋಹ ಅಲ್ಲವೇ ಅಂತೇಳಿ ತಮ್ಮ ಎಕ್ಸ್ ಖಾತೆಯಲ್ಲಿ ಟ್ವಿಟರ್ ಮುಖಾಂತರ ಆಕ್ರೋಶವನ್ನ ತಿರುಗೇಟನ್ನು ಕೊಟ್ಟಿದ್ದಾರೆ ಹರಿಪ್ರಸಾದ್. ಗೋಧ್ರಾ ಮಾದರಿ ದಾಳಿ ಅಂತೇಳಿ ಹರಿಪ್ರಸಾದ್ ಅವರ ಸ್ಟೇಟ್ಮೆಂಟ್ ಅದು. ಈ ರೀತಿಯಾಗಿ ಮಾತನಾಡಿದ್ರು ಹರಿಪ್ರಸಾದ್ ಅವರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹರಿಪ್ರಸಾದ್ ಅವರನ್ನ ಗಡೀಪಾರು ಮಾಡಬೇಕು ಅಂತೇಳಿ ಶ್ರೀರಾಮುಲು ಕೂಡ ಒತ್ತಾಯ ಮಾಡ್ತಾರೆ. ಈ ಹೇಳಿಕೆಗೆ ಅಂದರೆ ಶ್ರೀರಾಮುಲು ಅವರ ಹೇಳಿಕೆಗೆ ಟ್ವೀಟ್ನಲ್ಲಿ ಹರಿಪ್ರಸಾದ್ ತಿರುಗೇಟನ್ನು ಕೊಟ್ಟಿದ್ದಾರೆ. ಸೊ ನನ್ನನ್ನು ಒತ್ತಾಯಿಸುವ ಬದಲು ನೀವೇ ಗಡೀಪಾರಿನಿಂದ ಪಾರಾಗಿ, ಸೊ ನೀವು ಗಂಭೀರ ಕ್ರಿಮಿನಲ್ ಪ್ರಕರಣಗಳನ್ನು ಎದುರಿಸ್ತಾ ಇದ್ದೀರಿ, ಕಳ್ಳತನದಿಂದ ಗಣಿಗಾರಿಕೆ ನಡೆಸಿ ರಾಜ್ಯದ ಬೊಕ್ಕಸಕ್ಕೆ ದ್ರೋಹ ಮಾಡಿದ್ರಿ, ಸೊ ಸರ್ಕಾರಕ್ಕೆ ತೆರಿಗೆ ನೀಡದೆ ವಂಚನೆ ಮಾಡಿರೋದು ರಾಜ್ಯದ್ರೋಹ ಅಲ್ಲವೇ ಅಂಥೇಳಿ ಈ ರೀತಿಯಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಟ್ವಿಟರ್ ಮುಖಾಂತರ. ಅಂದ್ರಗಿನ ಅಟ್ ಶ್ರೀರಾಮುಲು ಬಿಜೆಪಿಯವರೇ, ನನ್ನನ್ನು ಗಡೀಪಾರು ಮಾಡುವ ಒತ್ತಾಯಿಸುವ ಬದಲು ನೀವೇ ಗಡೀಪಾರಿನಿಂದ ಪಾರಾಗಿ ಮೊದಲು ಅಂತೇಳಿ ಆಕ್ರೋಶವನ್ನು ಹೊರಹಾಕಿದ್ದಾರೆ ಬಿ ಕೆ ಹರಿಪ್ರಸಾದ್ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.